ಗಂಟೆಗೆ ಅಲ್ಲಿಗೆ ಇರ್ಬೇಕಿತ್ತು, ಈಗ 10:45 ಆಯ್ತು. ಇದು ನನ್ನ ತಂಗಿ ಸುಚಿನ ಗಿಫ್ಟ್. ಅಣ್ಣ ತಂಗಿಯ ಫೋಟೋ ಈಗ ಮಾತಾಡ್ಸ್ಲಿಕ್ಕೆ ಸಿಕ್ಕಿಲ್ಲ. ತಮ್ಮ ನಿಲ್ಲಿ ಕೇಳ್ತಿದ್ದಾನೆ. ಹೋಟೆಲ್ ಸುರುಚಿಗೆ ಬಂದ್ವಿ.
ಶುಭ ದಿನ ಎಲ್ರಿಗೂ. ಇವತ್ತು ನಾವು ಏಳುವಾಗಲೇ ಲೇಟ್ ಆಗಿದೆ. ರೀಸನ್ ಏನಂದರೆ, ನಿನ್ನೆ ನೈಟು ತಂಗಿಗೆ ಫುಲ್ ಹಲ್ಲು ನೋವು, ಅಂದರೆ ಅವಳು ಮಲಗೇ ಇಲ್ಲ ಪಾಪ. ಜೊತೆಗೆ ನಮಗೂ ನಿದ್ದೆ ಇರಲಿಲ್ಲ, ಹಾಗಾಗಿ ಎದ್ದಿದ್ದೇ ಲೇಟು. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಟೀ ಕುಡಿತಾ ಇದ್ದೀವಿ. ಹಾಗೆ ನಮ್ಮ ಲಿಯೋನು ಇನ್ನೂ ಎದ್ದಿಲ್ಲ, ಹೇಳ್ಬೇಕಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ ಅಂತ. ಅದು ಮನೇಲಿ ಜನ ಇದ್ದರೆ ಒಬ್ಬನೇ ಇರ್ತಾನೆ, ಬರೋದೇ ಇಲ್ಲ ಆ ಕಡೆ ಈ ಕಡೆ. ಹಾಗೆ ಇವತ್ತು ಇಡ್ಲಿ ಮತ್ತು ವಡೆ ತಂದಿದ್ದಾರೆ ಚಿಕ್ಕಪ್ಪ, ಇನ್ನು ತಿನ್ನಬೇಕಷ್ಟೇ. ಇನ್ನು ಬೇಗ ಹೊರಡಬೇಕು ಪಾಪ. ತಮ್ಮ ಬೇಗ ಬರೋಕೆ ಹೇಳಿದ್ದಾನೆ, ಬಟ್ ಅವ್ನು ಹೇಳಿದ ಟೈಮ್ಗೆ ನಮಗೆ ಹೋಗೋಕ್ಕಾಗಲ್ಲ, ಲೇಟ್ ಆಗತ್ತೆ ಇವತ್ತು. ಬೈದರು ಬೈತಾನೆ ಅವನು. ಬಟ್ ನಿದ್ದೆ ಇಲ್ಲದೆ ಏನು ಮಾಡೋಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ ಇವತ್ತು. ಹಾಗೆ ಬೆಳಿಗ್ಗೆನೆ ನೋಡಿ ಮೂಡಿಗೆರೆಯಲ್ಲಿ ಕ್ಲೈಮೇಟ್ ಹೇಗಿದೆ ಅಂತ, ಮಳೆ ಬರ್ತಾ ಇದೆ. ಇನ್ನು ಗೃಹ ಪ್ರವೇಶ ಟೈಮ್ಗೆ ಮಳೆ ಹೋದರೆ ಸಾಕು, ಯಾಕಂದರೆ ಮಳೆ ಬಂದರೆ ಫಂಕ್ಷನ್ನು ಹಾಳಾಗತ್ತೆ. ಯಾಕಂದರೆ ಅವ್ನು ಶಾಮಿಯಾನ ಹಾಕಿದ್ದ, ಶೀಟ್ ಹಾಕಿಲ್ಲ ಅಲ್ಲಿ. ಹಾಗಾಗಿ ಇವತ್ತೊಂದಿನ ಮಳೆ ಬರದಿದ್ದರೆ ಸಾಕು. ಇವಾಗ ಬಂದರೂ ಪರವಾಗಿಲ್ಲ. ಇನ್ನು ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದು ಊಟ ಟೈಮ್ಗೆಲ್ಲ ಮಳೆ ಬಂದರೆ ಕಷ್ಟ ಅಲ್ವಾ, ಹಾಗಾಗಿ. ಬಟ್ ಇವಾಗ ಮಾತ್ರ ಕ್ಲೈಮೇಟ್ ಅಂತೂ ಸಖತ್ತಾಗಿದೆ ಮೂಡಿಗೆರೆದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗಂತೂ ಮಳೆ ಬಂದಾಗಂತೂ ಎಲ್ಲಿ ಬೇಕಾದರೂ ಅಷ್ಟೇ ನೇಚರ್ ನೋಡಿ ತುಂಬಾ ಚೆನ್ನಾಗಿರತ್ತೆ.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹ? ನಾವು ಲೇಟ್ ಆಯ್ತು ಹೊರಟಿದ್ದು ಇವತ್ತು. ಬೇಗ ಹೊರಡ್ಬೇಕು ಅಂತ ಅನ್ಕೊಂಡಿದ್ವಿ. ಒಬ್ಳಿಗೆ ರಾತ್ರಿ ಫುಲ್ ಹಲ್ಲು, ಹಾಗಾಗಿ ನಿದ್ದೆನೇ ಇಲ್ಲ ಯಾರಿಗೂ. ಲೇಟ್ ಹೊರಟಿದ್ದು, ಆಲ್ರೆಡಿ ಎಲ್ಲಾರ್ದು ಹೊರಟಾಯ್ತು. ನಾನು ಸುತ್ತಿ ಸೇಮ್ ಸೇಮ್. ಇಲ್ಲೋಕೆ ಆಕ್ಚುಲಿ ನಾವು 9 ಗಂಟೆಗೆ ಅಲ್ಲಿಗೆ ಇರ್ಬೇಕಿತ್ತು, ಈಗ 10:45 ಆಯ್ತು. ಬೈತಾರೆ ತಮ್ಮ ಸರಿ, ಇವಾಗ 11:30 ಆಗತ್ತೆ. ಏನು ತೆಗಿಲಿಲ್ಲ, ಇನ್ನು ಅಲ್ಲೇ ಹೋಗಿ ತೆಗಿಬೇಕಷ್ಟೇ. ಈಗ ತಮ್ಮ ಮಾತ್ರ ಸರಿ ಬೈತಾನೆ ಪಾಪ, ಬೇಗ ಬರೋಕೆ ಹೇಳಿದ್ದ. ನಿದ್ದೆ ಇಲ್ಲದೆ ಎಲ್ಲ ಕೆಟ್ಟೋಯ್ತು.
ಇಲ್ಲೂ ಅಷ್ಟೇ ಮೂಡಿಗೆರೆಯಿಂದ ಬೇಲೂರು ತನಕ, ಅಂದರೆ ಕೋಗೂರು ತನಕ ನೇಚರ್ ತುಂಬಾ ಚೆನ್ನಾಗಿತ್ತು. Full greenery greenery. ನನಗಂತೂ ಗ್ರೀನರಿ ನೋಡೋದಂದರೆ ತುಂಬಾ ಇಷ್ಟ. ನನಗಿಷ್ಟ ಆ್ಯಕ್ಚುಲಿ ನೇಚರ್ ಅಂದರೆ ನಂಗೆ ತುಂಬಾ ಇಷ್ಟ. ಈ ಮನೆ ತುಂಬ ಮನೆಗಳಿರೋ ಪ್ಲೇಸ್ಗಿಂತ ಈ ಥರ ನೇಚರ್ ಇದ್ದರೆ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ.
ಹಾಗೆ ನಾವು ಬರೋವಾಗ ನೋಡ್ಬೋದು ನೀವು, ಪೂಜೆ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡಿ ಸ್ಟಾರ್ಟ್ ಆಗಿದೆ ಪೂಜೆ. ನಾವು ಬರೋಕ್ಕಿಂತ ಒಂದು ಸ್ವಲ್ಪ ಮುಂಚೆ ಪೂಜೆ ಸ್ಟಾರ್ಟ್ ಆಗಿತ್ತಂತೆ. ಸೊ ನಾವು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಹಾಗೆ ಬಂದ ಕೂಡಲೇ ಪೂಜೆ ಕೂತ್ಕೊಂಡ್ವಿ, ಪೂಜೆ ಒಂದು ಮುಗಿಸ್ಕೊಳ್ಳೋಣ ಅಂತ. ಯಾರ ಹತ್ರನೂ ಮಾತಾಡೋಕ್ಕಾಗಿಲ್ಲ, ಯಾಕಂದರೆ ಎಲ್ಲರೂ ಆಲ್ರೆಡಿ ಪೂಜೆ ಕೂತ್ಕೊಂಡಿದ್ರು. ಹಾಗಾಗಿ ಮಾತಾಡೋಕ್ಕೆ ಯಾರು ಸಿಕ್ಕಿಲ್ಲ. ಹಾಗೆ ನೆಂಟರೆಲ್ಲ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ಮಳೆ ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ನೋಡ್ಬೋದು ಇವಾಗ ಸದ್ಯಕ್ಕೆ ಇಷ್ಟು ಜನ ಇದ್ದೀವಿ. ಹಾಗೆ ಹೊರಗಡೆನೂ ಸ್ವಲ್ಪ ಜನ ಇದ್ದಾರೆ. ಅಂದರೆ ಎಲ್ರಿಗೂ ಒಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಕೆಲವರೆಲ್ಲ ಹೊರಗಡೆ ಇದ್ದಾರೆ. ಪೂಜೆ ಅಂತೂ ತುಂಬಾ ಗ್ರ್ಯಾಂಡಾಗಿ ಆಗ್ತಾ ಇದೆ ಹಾಗೂ ತುಂಬಾ ಅರ್ಥಪೂರ್ಣವಾಗೂ ಮಾಡ್ತಾ ಇದ್ದಾರೆ. ಹಾಗೆ ಒಂದೆರಡು ಸಲ ನಾವು ನಿನ್ನೆ ಗಿಫ್ಟಿಗೆ ಆರ್ಡರ್ ಮಾಡಿ ಬಂದಿದ್ವಲ್ಲ, ಅವರು ಫೋನ್ ಮಾಡಿ ಕೇಳ್ತಾ ಇದ್ರು ದಾರಿ. ಹಾಗಾಗಿ ಅವ್ರ ಹತ್ರನೂ ಮಾತಾಡ್ತಾ ಇದ್ಲು ತಂಗಿ. ಮೊಬೈಲ್ ಅವಳ ಹತ್ರ ಕೊಟ್ಟಿದ್ದೆ ನಾನು, ವೀಡಿಯೋ ಮಾಡು ಅಂತ, ಆ ಕಡೆ ಸೈಡಿಂದ ಸ್ವಲ್ಪ ಮಾಡಿಕೊಡಿ ಅಂತ. ಚಿಕ್ಕಪ್ಪ, ಚಿಕ್ಕಮ್ಮ, ತಮ್ಮ ಮೂರು ಜನನೂ ಪೂಜೆ ಕೂತ್ಕೊಂಡಿದ್ದಾನೆ. ತಂಗಿ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ಲು ಅನ್ಸುತ್ತೆ, ಹಾಗಾಗಿ ಇರಲಿಲ್ಲ ಅವಳು. ಇನ್ನೇನು ಪೂಜೆ ಎಲ್ಲ ಆದಮೇಲೆ ಊಟ ಆಗಿ ಮತ್ತೆ ಹೊರಡಬೇಕು ಒಂದು ಕಡೆ. ಅದು ಬೇಜಾರಾಗ್ತಾ ಇತ್ತು ನನಗೆ ಪೂಜೆ ಕೂತ್ಕೊಂಡು, ಶ್ಯಾ ಇವತ್ತೇ ಹೋಗಬೇಕಲ್ಲ ನಾವು ಅಂತ. ಅಂದರೆ ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ ಹೋಗದೆ ಇರೋಕ್ಕಾಗಲ್ವಲ್ಲ, ಹಾಗಾಗಿ.
ಇಂತಹ ಕಲಿಯುಗದಲ್ಲಿ ನಾನಾ ವಿಧವಾದಂತಹ ಕಷ್ಟಗಳನ್ನೆಲ್ಲ ಜನರು ಪಡ್ತಾ ಇದ್ದಾರೆ. ಅವರನ್ನೆಲ್ಲ ಹೇಗೆ ಉದ್ಧಾರ ಮಾಡಬೇಕು? ಅಲ್ಪ ಸಮಯ, ಅಲ್ಪ ಚಿತ್ತೆ, ಅಲ್ಪ ಕಾಲದಿಂದ ಆ ಕಥೆಗಳನ್ನೆಲ್ಲ ಹೇಳ್ಕೊಂಡು ಬರ್ತಾರೆ. ಇಂತಹ ಕಲಿಯುಗದ ಜನರು ಹೇಗೆ ಉದ್ಧಾರ ಆಗ್ತಾರೆ ಅಂತ ಪ್ರಶ್ನೆ ಕೇಳುವಾಗ, ಅದು ಸಹ ಹೇಗೆ ಅಂತ ಹೇಳುವಾಗ, ಅಲ್ಪಕಾಲ, ಅತಿ ಕಮ್ಮಿ ಸಮಯದಲ್ಲಿ ನಮಗೆ ಜೀವನದಲ್ಲಿ ಈ ಕಲಿಯುಗದಲ್ಲಿ ಕೊಟ್ಟಿದ್ದಾರೆ. ಹೇಗಂತ ಹೇಳಿದ್ರೆ,
ಪೂಜೆ ಆಗ್ತಿರುವಾಗಲೇ ಗಿಫ್ಟ್ ಎಲ್ಲ ತಗೊಂಡು ಬಂದರು, ಕಾಲ್ ಮಾಡಿದರು. ಸೊ ಹಾಗಾಗಿ ಅವರು ಒಂದು ಗಾಡಿಲೇ ತಂದು ಕೊಟ್ಟರು. ಮಳೆನೂ ಬರೋ ಹಾಗಿದೆ, ಏನಾಗುತ್ತೋ ಗೊತ್ತಿಲ್ಲ. ಮಳೆ ಬರಲಿಲ್ಲ ಅಂದರೆ ಸಾಕು. ಅಂದರೆ ಇವಾಗ ಅದನ್ನೆಲ್ಲ ಒಳಗಡೆ ಇಡೋ ಹಾಗಿಲ್ವಲ್ಲ, ಪೂಜೆ ಎಲ್ಲ ಆದಮೇಲೆ ಒಳಗಡೆ ಇಡಬೇಕು. ನಮ್ಮ ಕಡೆ ಎಲ್ಲ ಅಲ್ಲ ಹೇಗಂದರೆ, ಗೃಹ ಪ್ರವೇಶಕ್ಕಿಂತ ಮುಂಚೆ ಯಾವುದೇ ಒಂದು ವಸ್ತುನ ಮನೆಯೊಳಗಡೆ ತಗೊಂಡು ಹೋಗಿ ಇಡೋ ಹಾಗಿಲ್ಲ. ಗೃಹ ಪ್ರವೇಶದ ಪೂಜೆ ಎಲ್ಲ ಆದಮೇಲೆ ಒಳಗಡೆ ತಗೊಂಡೋಗಿ ಇಡಬೇಕು.
ಎಲ್ಲ 1000 ವರ್ಷ, 500 ವರ್ಷ, 800 ವರ್ಷ ಎಲ್ಲ ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಕಲಿಯುಗಕ್ಕೆ ಬರುವಾಗ ಅದಕ್ಕೆ ನಮಗೆಲ್ಲ 100 ವರ್ಷ ಆಯುಷ್ಯ, ಶತಮಾನ ಭವತಿ ಶತಾಯು. ಆದ್ರೆ 100 ವರ್ಷ ಪುನಃ ಬರ್ತವೆ ಅಂತ ಆದ್ರೆ ಆ ಅಲ್ಪ ಆಯುಷ್ಯವನ್ನು ಇಟ್ಕೊಂಡು ಕೂಡ ನಾವು ದೇವರನ್ನು ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳಿದ್ರೆ ಆ ಆ 100 ವರ್ಷದಲ್ಲಿ ನಾವು ಹೇಗೆ ಜೀವನ ಮಾಡ್ತೇವೆ ಅಂತ ಹೇಳಿದ್ರೆ 50 ವರ್ಷ ನಿದ್ದೆಯಲ್ಲಿ ಹೋಗ್ತದೆ, ಗೊತ್ತಿಲ್ಲದ ಹಾಗೆ ನಿದ್ದೆಯಲ್ಲಿ ಹೋಗ್ತದೆ. ಅದ್ರಲ್ಲಿ 50 ವರ್ಷಗಳಂದ್ರೆ ಒಂದೊಂದ್ಸಲ ಜಾಸ್ತಿ ಬೆಳಗ್ಗೆ ಬೆಳಿಗ್ಗೆ ನಿದ್ದೆ ಮಾಡುವವರು ಇರ್ತಾರೆ, ಸಾಯಂಕಾಲ ನಿದ್ದೆ ಮಾಡುವವರು ಇರ್ತಾರೆ. ಆವಾಗ 50 ವರ್ಷ ನಮಗೆ ಸಿಗ್ತದೆ ಅಂತ ಗ್ಯಾರಂಟಿ. ಆ ಪುನಃ ಬಾಲ್ಯ ಅಥವಾ ಚಿಕ್ಕದಿರುವಾಗ ನಮಗೆ ಪೂಜೆ ಮಾಡ್ಲಿಕ್ಕೆ ಗೊತ್ತು. ಕೌಮಾರ ಅವಾಗ ನಮಗೆ ವಿದ್ಯಾಭ್ಯಾಸಗಳನ್ನೆಲ್ಲ ಆ ಕಲಿಯತಕ್ಕಂಥ ಸಂದರ್ಭ, ಆವಾಗ ನಮಗೆ ಪೂಜೆ ಮಾಡ್ಲಿಕ್ಕೆ ಆಗುದಿಲ್ಲ. ಆ ವಿದ್ಯಾಭ್ಯಾಸ ಆದ್ಮೇಲೆ ಉದ್ಯೋಗ, ಉದ್ಯೋಗ ಆಗುವಾಗ ಅದರಲ್ಲಿ ನಮಗೆ ಸಮಯ ಪೂಜೆ ಮಾಡ್ಲಿಕ್ಕೆ ಸಮಯ ಇಲ್ಲ. ಹಾಗೆ ಆ ಉದ್ಯೋಗ ಆದ ಕೂಡ ನಮಗೆ ದಾಂಪತ್ಯ, ಮದುವೆ, ಆ ಮದುವೆ ಸಡಗರದಲ್ಲಿ ಪೂಜೆ ಮಾಡ್ಲಿಕ್ಕೆಲ್ಲ ನಮಗೆ ಅವಕಾಶ ಸಿಗುದಿಲ್ಲ. ಅದಾದ್ಮೇಲೆ ಸಾಂಸಾರಿಕ ಜೀವನ, ಅದರಲ್ಲಿ ತಾಪತ್ರಯಗಳು, ಆವಾಗ ನಮಗೆ ಪೂಜೆ ಮಾಡ್ಲಿಕ್ಕೆ ಸಮಯ ಇಲ್ಲ. ಆವಾಗ ಆ ಅಂತ ಒಂದು ಯಾವಾಗ ನಮಗೆ ಮನೆಗೆ ಅತಿಥಿಗಳು ಬರ್ತಾರೋ, ಯಾವಾಗ ನಮ್ಮ ಕೈಗೆ ಸಂಪತ್ತು ಬರ್ತದೋ ಆವಾಗ ಪೂಜೆ ಮಾಡ್ಬೇಕು ಅಂತ ಒಂದು ಈ ಪೂಜೆಗೆ ಎಷ್ಟು ಕಾಲ, ಎಷ್ಟು ಸಮಯ, ಎಷ್ಟು ಹೊತ್ತಿಗೆ ಬೇಕಾದ್ರೆ ನಮಗೆ ಪೂಜೆ ಮಾಡಬಹುದು ಅಂತ ಒಂದು ಅತ್ಯಲ್ಪ ಕಾಲದಲ್ಲಿಯೂ ಕೂಡ ನಮಗೆ ಈ ಕಲಿಯುಗದಲ್ಲಿ ಆ ಅಲ್ಪ ಕಾಲ ಅಲ್ಪ ಚಿತ್ತ ನಮ್ಮ ಮನಸ್ಸನ್ನು ಹೇಳಿದೆ. ಆ ಮನಸ್ಸು ಹೇಗೆ ಅಂತ ಕೇಳಿದ್ರೆ ಅದು ಬಹಳ ಚಂಚಲ. ನಮಗೆ ಈಗ ಇದ್ದಂತ ಮನಸ್ಸು ಇನ್ನೊಂದು ಗಳಿಗೆಲ್ಲ ಹಾಗೆ ಇರುವುದಿಲ್ಲ. ಈಗ ಒಂದ್ಸಲ ನಮ್ಗೆ ಪೂಜೆ ಮಾಡ್ಬೇಕು ಅಂತ ಇದ್ರೆ, ಪೂಜೆ ಮಾಡ್ಬೇಕು ಅಂತ ಇದ್ರೆ ನಮ್ಮ ವ್ಯವಹಾರಗಳಲ್ಲಿದ್ದರೆ ಆ ವ್ಯವಹಾರದ ನಮ್ಮ ಮನಸ್ಸು ಹೋಗ್ತದೆ. ಎಲ್ಲ ಅಲ್ಲಿ ಬಿಟ್ಟು ಬಂದಿದ್ದೇವೆ, ಅಲ್ಲಿ ನಮಗೆ ಎಷ್ಟು ಆ ಕಷ್ಟ ಇರ್ಬೋದು ಅವರಿಗೆ, ಅದನ್ನು ನಮ್ಮ ದುಡ್ಡು ಎಷ್ಟು ಹೋಗ್ಬೋದು ಅಂತ ನಮ್ಮ ಆಲೋಚನೆಗಳೆಲ್ಲ ಬರ್ತದೆ. ಅವಾಗ ಇಲ್ಲಿಗೆ ಮನೆಗೆ ಅತಿಥಿಗಳು ಬಂದ್ರೆ ಅವರನ್ನೆಲ್ಲ ಬಿಟ್ಟು ನಾವು ಪೂಜೆ ಎಲ್ಲ ಕೂತ್ಕೊಳ್ಳುವಾಗ ಅದು ನಮ್ಮ ಮನಸ್ಸು ಹೇಳ್ತದೆ. ಅವರನ್ನೆಲ್ಲ ನಾವು ಬಿಟ್ಟು ಅವರನ್ನೆಲ್ಲ ಉಪಚಾರ ಮಾಡದೆ ನಾವು ಪೂಜೆಗೆ ಕೂತ್ಕೊಳ್ಳುವುದು ಆದ್ರೂ ಅವರಿಗೆಲ್ಲ ಬೇಜಾರಾಗ್ಬೋದು, ಬೇಸರ ಆಗ್ಬೋದು ಅಂತ ಮನಸ್ಸನ್ನು, ಆ ಮನಸ್ಸನ್ನು ಕೇಂದ್ರೀಕರಿಸಿ ಒಂದು ಅರ್ಧ ಗಂಟೆ ದೇವರ ಪೂಜೆ ಹತ್ರ ಬಂದು ನಮಗೆ ಕೂತುಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಮನಸ್ಸನ್ನು ಇಟ್ಕೊಂಡು ದೇವರನ್ನು ಒಲಿಸಿಕೊಳ್ಳೋದು ಹೇಗೆ ಅಂತ ನಾರದರು ಕೇಳ್ತಾರೆ. ಹಾಗೆ ಅಲ್ಪವಿತ್ತ ಅಂತ, ಅಲ್ಪವಿತ್ತ ಅಂತ ಹೇಳಿದ್ರೆ ಸಂಪತ್ತಿಗೆ ಹೇಳಿದ್ರು. ಆ ಸಂಪತ್ತು ಯಾವುದು ಅಂತ ಕೇಳುವಾಗ ಒಂದೊಂದು ಕಾಲದಲ್ಲಿ ನಾವೆಲ್ಲ ಕಥೆಯಲ್ಲಿ ಓದಿದ್ದೇವೆ, ವಿಜಯನಗರ ಸಾಮ್ರಾಜ್ಯದಲ್ಲೆಲ್ಲ ಆ ಬಂಗಾರವನ್ನು ಮಾರ್ಗದ ಬದಿಯಲ್ಲಿ ಮಾರ್ತಾ ಇದ್ರು. ಅವಾಗ ಈಗಿನ ಕಾಲಕ್ಕೆ ಬರುವಾಗ ಬಂಗಾರದ ನಾಣ್ಯ ಹೋಗಿ ಅದು ಕಬ್ಬಿಣದ ನಾಣ್ಯ ಬಂತು. ಕಬ್ಬಿಣದ ನಾಣ್ಯ ಭಗವಂತನಿಗೆ ಖಂಡಿತವಾಗಿ ಇಷ್ಟ, ಆದ್ರೂ ನಾವು ಅದನ್ನೆಲ್ಲ ಕಬ್ಬಿಣದ ನಾಣ್ಯವನ್ನು ಭಗವಂತನಿಗೆ ಒಪ್ಪಿಸ್ತಾ ಇದ್ವಿ. ಆವಾಗ ಆ ದುಡ್ಡನ್ನು ಇಟ್ಕೊಂಡು ಕೂಡ ದೇವರನ್ನು ನಮಗೆ ಒಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಆ ದೇವರ ಅನುಗ್ರಹಕ್ಕೋಸ್ಕರ ಪೂಜೆ ಮಾಡುವಾಗ ದೇವರಿಗೆ ಆ ಪೂಜೆ ಯಾವುದು ಬೇಡ, ನಮ್ಮ ಉದ್ಧಾರಕ್ಕೋಸ್ಕರ ಪೂಜೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ. ಅವಾಗ ಅಂತ ಆ ಸತ್ಯನಾರಾಯಣ ಪೂಜೆ ಯಾಕೆ ಅಷ್ಟು ಮಹತ್ವ ಅಂತ ಕೇಳುವಾಗ, ಎಲ್ಲಿ ಸತ್ಯನಾರಾಯಣ ದೇವರ ಪೂಜೆ ಆಗ್ತದೋ ನಮಗೆ ಗೊತ್ತಿಲ್ಲದ ಹಾಗೆ ಎಲ್ಲ ದೇವಾದಿ ದೇವತೆಗಳು ಆ ಜಾಗಕ್ಕೆ ಬರ್ತಾರೆ. ಅವಾಗ ಎಲ್ಲ ದೇವರನ್ನು ಪೂಜೆ ಮಾಡಿದಂತ ಒಂದು ಪುಣ್ಯ ಫಲ, ಇಡೀ ಜಗತ್ತನ್ನು ಪೂಜೆ ಮಾಡಿದಂತ ಒಂದು ಪುಣ್ಯ ಫಲ ನಿಮಗೆ ಗೊತ್ತಿಲ್ಲದ ಹಾಗೆ ಈ ಪೂಜೆಯಿಂದ ಪ್ರಾಪ್ತಿ ಆಗ್ತದೆ ಅಂತ ಒಂದು ಕಲಶ ಮಾಧ್ಯಮದಲ್ಲಿ ಗೌರಿ ಗಣಪತಿ ಕ್ಷೇತ್ರ ಮಾನವ.
ಇದು ನನ್ನ ತಂಗಿ, ಚಿಕ್ಕಮ್ಮನ ಮಗಳು ಶಾಲಿನಿ ಅಂತ. ಶಾಲಿನಿ, ಗಣೇಶ, ನಂದು ತಂಗಿ, ಅವನ ತಮ್ಮ. ಇವರೆಲ್ಲ ನೋಡಕ್ಕೆ ಸಿಗಲ್ಲ, ಅಪರೂಪ. ಬಾ ಮನೆಗೆ, ನಮ್ಮ ಮನೆಗೆ ಒಂದ್ಸಲ. ಹೇಳೋದ್ ಮಾತ್ರ, ಅವ್ಳು ಬರಲ್ಲ. ನಾನು ಇಲ್ಲಿ ಮಾತ್ರ ಬರ್ತೀನಲ್ಲ.
ಇಲ್ಲಿಗೆ
ಬರೋಣ ನಿಲ್ಲ ಒಂದ್ಸಲ. ಏನಾದ್ರೂ ಫಂಕ್ಷನ್ ಇಡು, ಅವಾಗ ಬರ್ತೀನಿ.
ನನ್ನ ಮಗನಿಗೆ ಮದುವೆ ಮಾಡ್ಬೇಕಷ್ಟೇ.
ಅಷ್ಟೊತ್ತಿಗೆ ನಾನು ಇರ್ತೀನ ಮಾರೈತಿ?
ಇರ್ತೀಯ ಮಾರೈತಿ, ಯಾಕೆ ಬಾ ರಜೆ.
ನೋಡೋಣ, ಈ ಸಲ ಎಲ್ಲಿಗೆ ಹೋಗಿಲ್ಲ ಕಣೆ.
ಪೂಜೆ ಎಲ್ಲ ಆದಮೇಲೆ ಊಟಕ್ಕೆಲ್ಲ ಕೂತ್ಕೊಂಡ್ರು. ಹಾಗೆ ಕೆಲವರು ಗಿಫ್ಟ್ ಎಲ್ಲ ತಂದವರು ಚಿಕ್ಕಪ್ಪ ಚಿಕ್ಕಮ್ಮನ ಕೈಯಲ್ಲಿ ಕೊಡ್ತಾಯಿದ್ರು. ಹಾಗಾಗಿ ಅವರು ನಿಂತ್ಕೊಂಡಿದ್ದಾರೆ. ಕೆಲವೊಂದು ಗಿಫ್ಟ್ಸ್ ಎಲ್ಲ ಬಂದಿತ್ತು. ಹಾಗೆ ಮಧ್ಯಾಹ್ನದ ಊಟನೂ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹನಿ ಹನಿ ಮಳೆನೂ ಬರ್ತಾ ಇತ್ತು. ಹಾಗೆ ಇನ್ನು ಜೋರು ಮಳೆ ಬರೋ ಹಾಗಿದೆ, ಫುಲ್ ಮೋಡ ಆಗಿದೆ.
ಸುಚಿನ ಗಿಫ್ಟ್ ಇದೊಂದೇ ಒಂದೊಂದು, ಇದೊಂದು, ಇದೊಂದು ಸುಚಿ ಗಿಫ್ಟ್.
ಅಷ್ಟೊತ್ತಿಗೆ ನನ್ನ ತಂಗಿ ಹೇಳಿದ್ಲು, ಒಂದೆರಡು ರೀಲ್ಸ್ ಮಾಡೋಣ ಬಾ ಅಂತ. ಯಾಕಂದರೆ ನಾವು ಸಿಗೋದು ಅಪರೂಪಕ್ಕಲ್ಲ, ಅಪರೂಪಕ್ಕೆ ಸಿಕ್ಕಿದಾಗ ಯಾವಾಗಲಾದರೂ ಒಂದು ಸಲ ರೀಲ್ಸ್ ಮಾಡ್ತೀವಿ. ಇಲ್ಲ ನಾನು ಒಬ್ಬಳೇ, ನಾನು ಯಾರಾದರೂ ಇದ್ದಾಗಾದರೂ ಸ್ವಲ್ಪ ರೀಲ್ಸ್ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಮಳೆನೂ ಬರ್ತಾ ಇದೆ. ನನ್ನ ಇನ್ಸ್ಟಾಗ್ರಾಮ್ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನಾನು ಕೆಲವೊಂದು ರೀಲ್ಸ್ ಹಾಕಿದ್ದೀನಿ. ಇನ್ನು ನನ್ನ ಇನ್ಸ್ಟಾಗ್ರಾಮ್ನ ಯಾರು ಫಾಲೋ ಮಾಡಿಲ್ವೋ ಫಾಲೋ ಮಾಡಿ. ಎರಡು ಅಕೌಂಟ್ ಇದೆ, ಒಂದು ಲಕ್ಷ್ಮೀ ವೃಂದಾವನ್, ಇನ್ನೊಂದು ಲಕ್ಷ್ಮೀ ವೃಂದಾವನ್ ತುಳು ಅಂತ ಎರಡು ಅಕೌಂಟ್ ಇದೆ. ಮೊನ್ನೆನೇ ಹೇಳ್ದಂಗೆ ಫಸ್ಟಿಗೆ ನಂದೊಂದು ಅಕೌಂಟ್ ಲಕ್ಷ್ಮೀ ವೃಂದಾವನ್ ಅನ್ನೋ ಅಕೌಂಟ್ನ ಹ್ಯಾಕ್ ಮಾಡಿದರು. ಅದರಲ್ಲಿ 24K followers ಇದ್ದರು. ಅದು ಅದು ಹೋಯಿತು ಅಂತ ಇನ್ನೊಂದು ಅಕೌಂಟ್ ಮಾಡಿದೆ. ಸೊ ಅದಾದಮೇಲೆ ನನ್ನ ತಮ್ಮ ಬಂದವನು ಸರಿ ಮಾಡಿಕೊಟ್ಟ. ಹಾಗಾಗಿ ಆ ಅಕೌಂಟ್ ಇದೆ, ಈ ಅಕೌಂಟ್ ಇದೆ. ಸೊ ಹಾಗಾಗಿ ಎರಡೆರಡು ಅಕೌಂಟ್ ಇದೆ. ಸೊ ಎರಡನ್ನೂ ಫಾಲೋ ಮಾಡಿ.
ತಮ್ಮ ತಮ್ಮ ತಂಗಿ, ಸಾರಿ, ಅಣ್ಣ ತಂಗಿಯ ಫೋಟೋ. ಈಗ ಈ ಫೋಟೋ ತೆಗಿತಿಲ್ಲ, ನಾನು ವಿಡಿಯೋ ಮಾಡ್ತಿದ್ದೀನಿ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಲೆಕ್ಕ ತೋಚಿಂಡ ಜೀವಕ್ಕೆ ಉಸಿರು. ನನ್ನ ಮಗನಿಗೊಂದು ಫೋಟೋ ತೆಗಿಬೇಕಂತ ಅವಾಗಿಂದ ಬೊಬ್ಬೆ ಹೊಡಿತಾ ಇದೆ. ಕೃಷ್ಣ ಬೆಟ್ಟ ಕುಂತಿಲ್ಲ. ಕೃಷ್ಣ ಕೃಷ್ಣ ಪೆಟ್ಟಿಗೆ ನಿಂತು.
ಹಾಗೆ ನಾನು ಗೃಹ ಪ್ರವೇಶದ ದಿನ ನಿಮಗೆಲ್ಲ ಗೊತ್ತೇ ಇದೆ, ವೀಡಿಯೋ ಮಾಡೋಕ್ಕೆಲ್ಲ ಆಗಿಲ್ಲ ಮನೆಯದು. ಅದಕ್ಕೆ ತಮ್ಮನ ಹತ್ರ ಹೇಳಿದ್ದೆ ವೀಡಿಯೋ ಕಳಿಸಿರಂತ. ಸೊ ಅವನು ವೀಡಿಯೋ ಕಳಿಸಿದ ಮೇಲೆ ನಾನು ಇದನ್ನ ಹಾಕ್ತಾ ಇದ್ದೀನಿ. ಇದರಲ್ಲಿ ಅವ್ನು ಕರೆಕ್ಟಾಗಿ ವೀಡಿಯೋ ಮಾಡಿಲ್ಲ, ಅವನಿಗೆ ಅಷ್ಟು ಗೊತ್ತಿಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದಾನೆ, ಕರೆಕ್ಟಾಗೆಲ್ಲ ತೋರಿಸಿಲ್ಲ ಅವನು. ಸೊ ನೀವು ನೋಡಿ, ಸಣ್ಣ ಮನೆ ಆದರೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸಣ್ಣದಲ್ಲ, ಮೀಡಿಯಮ್ ಆಗಿದೆ ಮನೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದ್ಸಲ ನೋಡಿ.
ಎಲ್ಲ ಆಗಿ ಒಂದೆರಡು ಫೋಟೋ ತೆಗೆಯೋಣ ಅಂತ ಮೇಲೆ ಬಂದ್ವಿ. ಅಷ್ಟೊತ್ತಿಗೆ ಸುಚ್ಚಿನ ಇವ್ರು ಕರೆದ್ರು, ಹಾಗಾಗಿ ಅವಳು ಹೋದ್ಲಿ, ಮತ್ತೆ ಬರ್ಬೇಕು ಮೇಲ್ಗಡೆ. ಯಾವಾಗ್ಲೂ ಅಷ್ಟೇ, ಒಂದು ಒಳ್ಳೆ ಸೀರೆ ಉಟ್ಟಾಗ ಫೋಟೋ ತೆಗಿಯೋಕೆ ಟೈಮ್ ಆಗಲ್ಲ ನಮ್ಗೆ. ಇನ್ನು ಘಾಟಿಲಿ ಒಂದು 4 ಗಂಟೆಗಿಂತ ಮುಂಚೆನೆ ಇಳಿಬೇಕಿಲ್ಲ ಅಂದ್ರೆ ಹೋಗೋಕ್ಕಾಗಲ್ಲ, ಫುಲ್ ಸ್ನೋ ಇರುತ್ತಲ್ಲ. ಹಾಗಾಗಿ ಊರಕ್ಕೆ ಒತ್ತಾಯ ಮಾಡ್ತಿದ್ದಾರೆ, ಬಟ್ ಮಕ್ಳಿಗೆ ಸ್ಕೂಲ್ ಉಂಟಲ್ಲ, ಹಂಗಾಗಿ ಊರಕ್ಕಾಗಲ್ಲ. ನಾವು ಹೊರಟಿದ್ದು. ಚಿಕ್ಕಮ್ಮ ಬನ್ನಿ ಈ ಕಡೆ. ಚಿಕ್ಕಮ್ಮ ಮಾತಾಡ್ಸ್ಲಿಕ್ಕೆ ಸಿಕ್ಕಿಲ್ಲ, ಫುಲ್ ಬಿಸಿ ಅವರು ಇವತ್ತು. ನಾವಿನ್ನು ಹೊರಡೋದು. ಇದು ಎರಡು ಬರೋದಾ? ಬಾಯ್. ನಾವು ಹೊರಟ್ವಿ, ಸುಚಿನ ಇಲ್ಲೇ ಬಿಟ್ಟು ಹೋಗೋದು. ಬಾಯ್ ಬಾಯ್. ಸುಚಿ ಇಲ್ಲೇ ಇರ್ತಾಳೆ, ತಮ್ಮ ನಿಲ್ಲಿ ಕೇಳ್ತಿದ್ದಾನೆ. ನಮ್ಮ ಕುರು ಹೇಳಿದ್ದು ಇವರಿಗೆ ಸ್ಕೂಲ್ ಉಂಟಲ್ಲ, ಸ್ಕೂಲ್ ಇತ್ತುಂಡಲ್ಲಿ ಬಾರಿ ಕುಲ್ವಾರು ಅತ್ತಿಗೆ. ನಾವೀಗ ಒಂದೇ ದಿನಕ್ಕೆ ಬರುದು. ನನಗೆ ಬೇಡ. ಅದೆಲ್ಲ ಮಕ್ಳಿಗೆ ಒಂದು ಇದ್ದು ಯೋಗ ಕ್ಲಾಸಿಗೆ ಕುಲ್ಲುದೊಲಿ ಮೂಡಿಗೆರೆ ಪೊತ್ತೊಲಿ.
ಹಾಗೆ ಮಕ್ಕಳಿಗೆ ನಾಳೆ ಯೋಗ ಕ್ಲಾಸ್ ಅಂತ ಹೇಳಿ ರಜೆ ಅಂತ ಹೇಳಿದರು. ಕೃಷ್ಣನವ್ರಿಗೆ ರಜೆ, ಹನಿಯವ್ರಿಗೆ ಮಾತ್ರ ಕ್ಲಾಸ್ ಇಲ್ಲ, ಯೋಗ ಮಾಡೋಕ್ಕಿದೆ ಅಂತ. ಸೊ ಹಾಗಾಗಿ ಏನು ಮಾಡಿದ್ವಿ ನಾವು, ಇವತ್ತು ಸ್ಟೇ ಆಗೋಣ ಅಂದ್ಕೊಂಡೆ ಮೂಡ್ಗೆಲಿ. ಚಿಕ್ಕಪ್ಪ ಬರೋಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಅತ್ತಿಗೆಗೆ ಫೋನ್ ಮಾಡಿದ್ವಿ. ಅಷ್ಟೊತ್ತಿಗೆ ಅತ್ತಿಗೆ ಹೇಳಿದರು, ಅತ್ತೆಗೆ ನಿನ್ನೆ ನೈಟ್ ನಿದ್ದೆನೂ ಬಂದಿರಲಿಲ್ಲ ಅಂತೆ, ಮನೇಲಿದ್ದಾಗಲೂ ಅವ್ರಿಗೆ ನಿದ್ದೆ ಇರಲಿಲ್ಲ. ಹಾಗಾಗಿ ಮತ್ತು ಟ್ಯಾಬ್ಲೆಟು ಅಷ್ಟೇ ನಾವು ಮಧ್ಯಾಹ್ನ ತನಕ ಮಾತ್ರ ತಂದಿದ್ವಿ ಇವತ್ತು. ಸೊ ಹಾಗಾಗಿ ಬೇಡ ಹೋಗೋಣ ಅಂತ ಹೊರಟ್ವಿ ನಾವು, ಯಾಕಂದರೆ ಹುಷಾರಿಲ್ವಲ್ಲ ಅವರಿಗೆ, ಇನ್ನೊಂದು ಸಲ ಬಂದರೆ ಆಯಿತು ಅಂತ ಸೀದಾ ಊರಿಗೇನೆ ಹೊರಟ್ವಿ.
ಘಾಟಿ ಇಳಿಯೋಕ್ಕಿಂತ ಮೊದಲು ಒಂದು ಟೀ ಕುಡಿಯುವ ಅಂತ ಈಗ ಬಂಟ್ವಾಳ ಹತ್ರ ಹೋಟೆಲ್ ಸುರುಚಿಗೆ ಬಂದ್ವಿ.
ಇದು ಗ್ಲಾಸಿನ ಹೊರಗಡೆ.
ಲೀವ್ಸ್ ಸಾರಿ ಎಂಚಿನ ಆಯ್ತು ಲೈಕ್
ಕಾಫಿ ಮತ್ತೆ ಪನ್ನೀರ್ ಮಂಚೂರಿ ಮತ್ತೆ ಎಂತ ನೂಡಲ್ಸ್ ಇಷ್ಟು ಆರ್ಡರ್ ಮಾಡಿದ್ವಿ. ಮಕ್ಕಳು ಕೂಡ ದೂರಕ್ಕಿದೆ.
ಟಾಟಾ. ಆಪುಜಿ ಆಪುಜಿ. ಎಂತ ಕೃಷ್ಣ, ಪನ್ನೀರಾ? ಪನ್ನೀರ್ ಪನ್ನೀರಾ?
ಹತ್ತು ಗೋಬಿ ಅಲ್ಲ, ಪನ್ನೀರ್ ಮಂಚೂರಿ.
ಎಡ್ಡೆ ಉಂಡದಿಲ್ಲ, ಹೇಗೆ ಉಂಟು ಟೇಸ್ಟ್?
ತಿಂದೇ ಇಲ್ಲ.
ಪನ್ನೀರ್ ಪನ್ನೀರ್ ಎಡ್ಡೆ ಉಂಟಾ? ಚೆಂದ ಉಂಟಾ? ಪನ್ನೀರ್
ಪನ್ನೀರ್
ಪನ್ನೀರ್ ಮಂಚೂರಿ ಚೆನ್ನಾಗಿದೆ.
ನೋಡಿ ಬಾಗಿಲು.
ಚಿಕ್ಕೋರು ಕೃಷ್ಣ.
ನಾನು ಇಷ್ಟೊತ್ತು ಕೂತ್ಕೊಂಡು ಬಾಗಿಲದ್ದಾಗ
ಗೊತ್ತಾಗಲ್ಲ.
ಬಾಗಿಲು ಹಾಕಿದೆ ಅಂತ ಕಾಣಿಕೊಂಡು ಮಾಡಿಲ್ಲ.
ಎಂತ ಉಂಟು ಪನ್ನೀರ್.
ಸಣ್ಣ ಸಣ್ಣ ಪ್ಲೇಟ್ ಕೊಡ್ಬೇಕು.
ಎಡ್ಡೆ ಉಂಟಾ? ನಂಗೆ ಪಾಡೊಚ್ಚಿ.
ನನಗೆ ಪನ್ನೀರ್ ಮಂಚೂರಿ ತುಂಬಾ ಇಷ್ಟ ಆಯಿತು. ನೂಡಲ್ಸ್ ಇಷ್ಟ ನನಗೆ, ಚೆನ್ನಾಗಿತ್ತು ನೂಡಲ್ಸ್. ಬಟ್ ನನಗಷ್ಟೊಂದು ಇಷ್ಟ ಅಲ್ಲ ನೂಡಲ್ಸ್ ತಿನ್ನೋಕ್ಕೆ, ಬಟ್ ಚೆನ್ನಾಗಿತ್ತು. ಹಾಗೆ ಗೋಬಿ ಮಂಚೂರಿ ಮಾತ್ರ ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ಅದು ಸ್ವಲ್ಪ ಫ್ರೈ ಜಾಸ್ತಿ ಆಗಿತ್ತು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಕಹಿ ಕಹಿ ಅನ್ನಿಸ್ತಾ ಇತ್ತು.
ಗೋಬಿ ಓಕೆ ಓಕೆ ಆಯ್ತಾ? ಅಷ್ಟು ಚೆನ್ನಾಗಿದೆ ಗೋಬಿ. ನೂಡಲ್ಸ್ ಓಕೆ. ಕೆಲವರಿಗೆ ಇಷ್ಟ ಆಯ್ತು, ಕೆಲವರಿಗೆ ಇಷ್ಟ ಆಗ್ಲಿಲ್ಲ. ಆಯ್ತು, ಇನ್ನು ಘಾಟಿ ಘಟ್ಟ ಕಳೀತು, ಇನ್ನು ಘಾಟಿ ಇಳಿಯುದು. ಮಳೆ ಟೈಮಲ್ಲಿ ಘಟ್ಟ ನೋಡ್ಲಿಕ್ಕೆ ಮಾತ್ರ ಸೂಪರ್ ಅದಾನಿ. ಎಂಚ ತೋಜುಂಟು ಪ್ಲೇಸ್ ಎಲ್ಲ ಹೇಗೆ ಕಾಣುತ್ತೆ ಪ್ಲೇಸ್.
ಅಲ್ಲಿ ಅವಳೊಂಜಿ ಬರ್ಪುಂಡು.
ಟೀ ಎಲ್ಲ ಕುಡಿದು ಹೊರಟ್ವಿ. ಇನ್ನು ಘಾಟಿ ಇಳಿಬೇಕು. ಇವತ್ತು ಸ್ವಲ್ಪ ಬೇಗ ಬಂದಿದ್ದೀವಲ್ಲ, ಹಾಗಾಗಿ ಘಾಟಿ ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಮಳೆಗಾಲದಲ್ಲಂತೂ ನಮ್ಮ ಚಾರ್ಮಾಡಿ ಘಾಟ್ ನೋಡೋಕ್ಕೆ ಅದ್ಭುತ, ಖುಷಿಯಾಗತ್ತೆ. ಈ ಸಲ ಸ್ವಲ್ಪ ಡೇಂಜರ್ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ರೋಡ್ ಸರಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಅಂತೂ ಫುಲ್ ಜರ್ತ, ಗುಡ್ಡೆ ಕುಸಿತ, ಗುಡ್ಡೆ ಅಂದರೆ ಗುಡ್ಡ ಕುಸಿತ ಎಲ್ಲ ಆಗಿತ್ತು ನೋಡಿ. ಸೊ ಹಾಗಾಗಿ ಬಟ್ ಈ ಸಲ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಅಂದರೆ ಆಲ್ಮೋಸ್ಟ್ ಎಲ್ಲ ಸರಿ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನೋಡಬಹುದು ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನಿಮಗೆ. ಅದು ಇವತ್ತು ನಾವು ಸ್ವಲ್ಪ ಬೇಗ ಬಂದಿರೋದ್ರಿಂದ ಇಷ್ಟು ಕಾಣ್ತಾ ಇದೆ, ಇಲ್ಲಾಂದರೆ ಫುಲ್ ಮಂಜು ಕವ್ದಿರುತ್ತಲ್ಲ, ಸೊ ಏನು ಕಾಣಲ್ಲ. ಇವತ್ತು ಸ್ವಲ್ಪ ಬೇಗನೆ ರೀಚ್ ಆಗ್ತೀವಿ ಅನ್ಸುತ್ತೆ, ಯಾಕಂದರೆ ಎದುರುಗಡೆನೂ ಅಷ್ಟೇ ರೋಡ್ ಚೆನ್ನಾಗಿ ಕ್ಲೀನಾಗಿದೆ, ಮಂಜೆಲ್ಲ ಏನೂ ಇಲ್ಲ. ಮಂಜಿದ್ರೆ ಸ್ವಲ್ಪ ಹೋಗೋಕ್ಕೆ ಕಷ್ಟ, ನಿಧಾನಕ್ಕೆ ಹೋಗಬೇಕಾಗತ್ತೆ. ಅದು ಅಲ್ಲದೆ ಚಾರ್ಮಾಡಿ ಘಾಟಿಲಿ ನಾವು ಎಷ್ಟು ನಿಧಾನಕ್ಕೆ ಹೋಗ್ತೀವೋ ಅಷ್ಟೇ ಒಳ್ಳೆಯದು, ಯಾಕಂದರೆ ತಿರುವುಗಳು ಜಾಸ್ತಿ ಇರುತ್ತೆ, ಆಕ್ಸಿಡೆಂಟ್ ಆಗೋದೆಲ್ಲ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಆದಷ್ಟು ಘಾಟಿ ರಸ್ತೆಯಲ್ಲಿ ಹೋಗುವಾಗ ನಿಧಾನಕ್ಕೆ ಹೋಗಿ, ತುಂಬ ಓವರ್ಟೇಕ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಮಗೆ ಅಂತ ನಮ್ಮ ಮನೇಲಿ ಇರ್ತಾರೆ, ನಮ್ಮವರು ಅಂತ ಇರ್ತಾರೆ. ಸೊ ನಾವು ಮಾಡೋ ಕೆಲಸದಿಂದ ಅವ್ರಿಗೆ ನೋವಾಗುತ್ತೆ. ಒಂದು ಪ್ರಾಣ ಅಂತ ಅಂದರೆ ಅದು ಸುಮ್ಮನೆ ಅಲ್ಲ. ಒಂದು ನಾವು ಮನುಷ್ಯ ಜೀವನ ಪಡ್ಕೊಳ್ಳೋಕ್ಕೆ, ಅಂದರೆ ಮನುಷ್ಯ ದೇಹನ ಪಡ್ಕೊಳ್ಳೋಕ್ಕೆ ಎಷ್ಟೋ ಪುಣ್ಯ ಮಾಡಿರಬೇಕು. ಅಂಥದ್ದೊಂದು ಪುಣ್ಯ ನಾವು ಮಾಡಿರೋದ್ರಿಂದ ಇವತ್ತು ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ. ಸೊ ಅಂಥ ಜೀವನ ತುಂಬ ಈಸಿಯಾಗಿ ಕಳ್ಕೊಳ್ಳೋಕ್ಕೆ ಹೋಗಬೇಡಿ. ಆದಷ್ಟು ಹುಷಾರಾಗಿ ಡ್ರೈವ್ ಮಾಡಿ, ನಿಧಾನಕ್ಕೆ ಹೋಗಿ. ಲೇಟ್ ಆದರೂ ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ನೀವು ಸುಖಕರವಾಗಿರಬೇಕು, ಹಾಗೆ ನಾವು ನಿಮ್ಮ ಮನೇಲಿರೋರು ನೀವು ಸುಖಕರವಾಗಿ ಇಟ್ಕೊಳ್ಬೇಕು, ನೋವು ಕೊಡಬಾರ್ದು. ಹಾಗಾಗಿ ಸೇಫಾಗಿ ಡ್ರೈವ್ ಮಾಡಿ.
ನಾವು ಬೆಳ್ತಂಗಡಿ ಬಗ್ಗೆ ಬಂದ್ವಿ ಮತ್ತೆ ಅತ್ತೆ ಅತ್ತಿಗೆ ಮನೆಗೆ ಅತ್ತೆನ ಕರ್ಕೊಂಡು ಹೋಗೋಕೆ ಅಂತ. ನಂದೊಂದು ನಿದ್ರೆ ಆಯ್ತು ಗಾಡೀಲಿ. ಕೃಷ್ಣ ಬಲ ಇವಾಗ ಮತ್ತೆ ಅತ್ತೆನ ಕರ್ಕೊಂಡು ಅತ್ತೆ ಮನೆಗೆ. ಎಂತ ಬರಲ್ಲ. ತಾರ್ ತಾರ್ ಜಾನ್ಪು ಇವಾಗ ಬರ್ಪು. ನಾವು ಇವಾಗ ಅತ್ತಿಗೆ ಮನೆಗೆ ಬಂದ್ವಿ, ರೀಚ್ ಆದ್ವಿ ಬೆಳ್ತಂಗಡಿಗೆ. ಇನ್ನು ಅತ್ತೆನ ಕರ್ಕೊಂಡು ಹೋಗೋದು ಮನೆಗೆ, ಬ್ಯಾಕ್ ಟು ಹೋಮ್. ಹನಿಗೆ ಹನಿ ಕೃಷ್ಣ ಬೇಜಾರ ಅವನುಂಡ, ಖುಷಿ ಅವನುಂಡ. ಒಂಜಿ ದಿನ ಕುಲ್ದೊಲಿ ನಾನಲ್ಲ. ಆಕ್ಚುಲಿ ಒಂದಿನ ಇವತ್ತು ಕೂರು ಅವರು ಮೂಡಿಗೆರೆಯಲ್ಲಿ, ಬಟ್ ಅತ್ತೆಗೆ ಮಾತ್ರೆ ಎಲ್ಲ ತಂದಿರ್ಲಿಲ್ಲ. ಮತ್ತೆ ಇವತ್ತು ಮಧ್ಯಾಹ್ನ ತನಕದ್ದು ಮಾತ್ರ ಮಾತ್ರೆ ತಂದಿದ್ದಿದ್ದು. ಮತ್ತೆ ಅವರಿಗೆ ಹುಷಾರು ಸಹ ಇಲ್ಲ ಸ್ವಲ್ಪ. ನಿನ್ನೆ ಕೂಡ ನೈಟ್ ವಾಮಿಟ್ ಆಯ್ತಂತೆ. ಅದಕ್ಕೆ ಇನ್ನು ಇನ್ನೊಂದ್ಸಲ ಬರುವಂತ ಹೊರಟ್ವಿ.
ಏರು ಕುಲ್ಲುನ?
ಎಲ್ಲಿ?
ಪನ್ನೆ.
ನಾವು
ಮೂಡಿಗೆರೆ.
ನಮ್ಮ ಅಮ್ಮನಿಗೆ ಕೃಷ್ಣನಿಗೆ ಅತ್ತಿಗೆ ಟೀ ಇಡ್ತಾ ಇದ್ದಾರೆ ಮತ್ತೆ. ಅಲ್ಲಿ ಕಾಫಿ, ಇಲ್ಲಿ ಟೀ.
ಅಲ್ಲ, ದೆತ್ತಿ ಇಪ್ಪುನು ಪೊ ಕಲುವಿ.
ಪೋಯಾ ಮಾಮಿನ ಮಾಮಿನ ಇಲ್ಲಲ್ದ ತಿಂಡಿ ಪೂರ ಖಾಲಿ ಮಲ್ತಾಂಡು ಅದ. ಒಯ್ಟುಂಡು ನುಪ್ಪು ನುಪ್ಪು ಒಯ್ಟುಂಡು ಉಂಟಾ? ಅತ್ತಿಗೆ ಸ್ವಲ್ಪ ಅನ್ನ, ಸ್ವಲ್ಪ ಸಾಂಬಾರು ಎಲ್ಲ ಕೊಟ್ರು. ನಮಗೆ ಅವ್ರಿಗೆ ವೈಟ್ ರೈಸ್ ಇಡ್ಲಿಕ್ಕೆ, ಅತ್ತಿಗೆ ಸ್ವಲ್ಪ ಕುಚ್ಚಲಕ್ಕಿದ ಅನ್ನ. ಬಾಯ್.
ಬಾಕ್ಲಿ ಪಡೋಣ.
ಇಲ್ಲದು ಅಲ್ಲ, ನೀವು ಇಲ್ಲ ಅಲ್ಲದ. ಬಾಯ್. ಬತ್ತು. ಬಾಯ್ ಬಾಯ್. ಏತು ತಿಂಡಿ, ಎಷ್ಟು ತಿಂಡಿ ತಗೊಂಡೆ? ಅಯ್ಯ.
1, 2, 3, 4, 5.
ಅತ್ತೆ ಮನೆ ತಿಂಡಿ ಎಲ್ಲ ಖಾಲಿ ಮಾಡಿದ, ಚಂದ ಉಂಟು ಅಂತ ತುಕ.
ಐದಲ್ಲ.
ಮತ್ತೆ ನಂಗೆ ಕೊಡು ಒಂದು.
ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇನ್ನು ಮನೆಗೆ ಹೋದ್ಮೇಲೆ ತುಂಬ ಕೆಲಸ ಇರುತ್ತೆ, ಕೆಲಸ ಎಲ್ಲ ಆಗಬೇಕು. ಹಾಗಾಗಿ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಓಕೆ, ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳಿ.